ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು. ಅಶೇಷ ಸತಾಂ ಸನ್ಮಂಗಲಾನಿ ಭವಂತು. ತನ್ನ ಭಕ್ತರು ಯಾರಿದ್ದಾರೆ ಅವರನ್ನು ಯಾವ ಕಾರಣಕ್ಕೂ ಎಂಥ ಆಪತ್ತುಗಳಿದ್ದಾಗಲೂ ನಾನು ಬಿಟ್ಟು ಕೊಡುವುದಿಲ್ಲ ಎನ್ನುವುದನ್ನು ನಿನ್ನೆಯ ಕಥೆಯೊಳಗೆ ಶ್ರೀಕೃಷ್ಣ ಪರಮಾತ್ಮ ಗಟ್ಟಿಯಾಗಿ ಪ್ರತಿಪಾದನೆಯನ್ನು ಮಾಡಿಕೊಟ್ಟ. ಅಕ್ಷಯ ಪಾತ್ರೆ ಶಾಂತವಾಗಿದೆ, ಇನ್ನು ಅನ್ನ ಬರಲಿಕ್ಕೆ ಸಾಧ್ಯವಿಲ್ಲ. 10,000 ಜನರೊಂದಿಗೆ ದೂರ್ವಾಸರು ಬಂದಿದ್ದಾರೆ, ಅವರಿಗೆ ಆತಿಥ್ಯ ಕೊಡಬೇಕಾಗಿದೆ, ಸಮಯವಾಗ್ತಾ ಇದೆ, ಅನ್ನ ಆಗ್ತಾ ಇಲ್ಲ, ಅನ್ನ ಸಿದ್ಧವೇ ಆಗುವುದಿಲ್ಲ. ಅಂತಹ ಪ್ರಸಂಗದೊಳಗೆ ಕೃಷ್ಣನನ್ನು ಗಟ್ಟಿಯಾಗಿ ನೆನೆದಾಗ ರುಕ್ಮಿಣಿಯನ್ನು ಪಕ್ಕಕ್ಕೆ ಸರಿಸಿ ತಾನು ಓಡಿ ಬಂದು ಅಲ್ಲೊಂದು ಸಣ್ಣ ಅಗಳನ್ನು ನಿರ್ಮಾಣವನ್ನು ಮಾಡಿ ಆ ಅಗಳನ್ನು ತಾನು ತಿಂದು ಸಂತೃಪ್ತನಾದ. ಆ ಎಲ್ಲ ದೂರ್ವಾಸಾದಿಗಳನ್ನು ಸಂತೋಷಪಡಿಸಿದ. ಇನ್ನು ಧರ್ಮರಾಜನ ಹತ್ತಿರ ನಾವು ಬಂದರೆ ಮಾಡಿಟ್ಟ ಅಡಿಗೆ ವೇಸ್ಟ್ ಆಗಿದೆ ಅಂತೇಳಿ ನಮ್ಮ ಮೇಲೆ ಎಲ್ಲಿ ಸಿಟ್ಟಾಗ್ತಾರೋ ಅಂತ ದೂರ್ವಾಸರು ಅಲ್ಲಿಂದ ಪಲಾಯನವನ್ನು ಮಾಡಿ ಹೋಗ್ಬಿಡ್ತಾರೆ. ಕೃಷ್ಣ ಪರಮಾತ್ಮ ಬಂದ, ಇಷ್ಟು ದ್ರೌಪದಿ ಕರೆದಿದ್ಲೋ ಮಾರಾಯ, ನಾನು ಬಂದೆ, ಅವಳಿಗೆ ಅನ್ನ ಕೊಟ್ಟಿದ್ದೇನೆ, ಅನುಗ್ರಹ ಮಾಡಿದ್ದೇನೆ, ದುರ್ವಾಸರಿಂದ ನಿಮ್ಗೆ ಇನ್ಯಾವ ಭಯವಿಲ್ಲ, ಹೆದರಿಕೆ ಇಲ್ಲ ಅಂತ ತಿಳಿಸಿಕೊಟ್ಟ. ತಾನು ದ್ವಾರಕಾ ಪಟ್ಟಣಕ್ಕೆ ಹೋಗೇ ಬಿಟ್ಟ ಶ್ರೀಕೃಷ್ಣ ಪರಮಾತ್ಮ. ಹಾಗಾಗಿ ಈ ಕಥೆಗಳನ್ನು ನೋಡಿದಾಗ, ಹಿಂದಿನ ಕಥೆಗಳನ್ನು ನೋಡಿದಾಗ ಅನ್ನದಾನ ಮಾಡುವವನಿಗೆ ಅನ್ನದ ಸಮೃದ್ಧಿ ಇದೆ, ಕೃಷ್ಣನ ಪಾದಾರವಿಂದಗಳನ್ನು ಗಟ್ಟಿಯಾಗಿ ಹಿಡಿದವನಿಗೆ ಅನ್ನದ ಸಮೃದ್ಧಿ ಇದೆ ಎನ್ನುವುದನ್ನು ಎರಡನ್ನೂ ಕೂಡ ಈ ಕಥಾನಕಗಳಲ್ಲಿ ನಾವು ತಿಳಿದುಕೊಂಡು ಬಂದೆವು. ಮುಂದೆ ಕೆಲವು ದಿನಗಳಾಗಿದೆ. ಕೆಲವು ದಿನಗಳಾದ ಮೇಲೆ ಒಂದು ದಿವಸ ಕಾಮ್ಯಕೆ ಭರತಶ್ರೇಷ್ಠ ವಿಜಹ್ನಸ್ತೆ ಯಥಾಮರಾಹ ವಿಜಹ್ನಸ್ತೆ ಯಥಾಮರಾಹ. ಆ ಕಾಮ್ಯಕವನದಲ್ಲಿ ಪಾಂಡವರು ಹೇಗಿದ್ರು ಅಂತಂದ್ರೆ ಯಥಾ ಅಮರಾಹ, ದೇವತೆಗಳು ಹೇಗೆ ಸ್ವರ್ಗದೊಳಗೆ ಆನಂದ ಭರಿತರಾಗಿದ್ದಾರೋ ಹಾಗೆ ಕಾಮ್ಯಕವನದಲ್ಲಿ ಪಾಂಡವರು ಇರ್ತಾರೆ. ಒಂದು ದಿನವೇನಾಗತ್ತೆ ಅಂದ್ರೆ 4 ಜನರು, ಐದು ಜನರು, ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮರಾಜ ಎಲ್ಲರೂ ಬೇಟೆಯಾಡುವುದಕ್ಕಾಗಿ ಹೋಗಿರ್ತಾರೆ. ಬೇಟೆಯಾಡುವುದಕ್ಕಾಗಿ ಹೋದಾಗ ವನದೊಳಗೆ ಯಾರು, ಆಶ್ರಮ ಕುಟೀರದೊಳಗೆ ಯಾರೂ ಇರುವುದಿಲ್ಲ. ಆಗ ಅದೇ ಮಾರ್ಗದೊಳಗೆ ಸಿಂಧು ದೇಶದ ರಾಜ ಸೈಂಧವ, ಅವನ ಹೆಸರು ಜಯದ್ರಥ ಎಂಬುದಾಗಿ, ಅವನು ಹೋಗ್ತಾ ಇರ್ತಾನೆ. ಹೋಗ್ತಾ ಇರುವಾಗ ಅವ ಆ ದೂರದಿಂದ ನೋಡಿದ ಅದ್ಭುತವಾದ ಚಲುವೆ ಕಾಣಿಸಿದ್ಲು, ದ್ರೌಪದಿ ಕಾಣಿಸಿದ್ಲು. ಯಾಕೆ ಹೊರಟಿದ್ದ ಅವನು ಅಂತಂದರೆ, ಮಹಾಭಾರತ ಹೇಳತ್ತೆ, ಸಾಲ್ವ ದೇಶದಲ್ಲೇ ಒಂದು ಸ್ವಯಂವರ ನಡೀತಾ ಇತ್ತು. ಅಲ್ಲಿ ಆ ಸ್ವಯಂವರದಲ್ಲಿ ಭಾಗಿಯಾಗುವುದಕ್ಕಾಗಿ, ಅರ್ಥಾತ್ ತಾನೊಂದು ವಿವಾಹವನ್ನು ಮಾಡಿಕೊಳ್ಳುವುದಕ್ಕಾಗಿ ಅಲ್ಲಿ ಹೊರಟಿದ್ದ. ಆಗ ದ್ರೌಪದಿ ಕಾಣಿಸಿದಳು. ಯಾವಾಗ ದ್ರೌಪದಿಯ ಅದ್ಭುತವಾದ ರೂಪ, ಲಾವಣ್ಯ, ಸೌಂದರ್ಯ, ಅವಳ ಮುಖದ ಮೇಲಿನ ಕಾಂತಿ ಅದ್ಭುತವಾದದ್ದನ್ನು ನೋಡಿ ತಲೆ ಕೆಟ್ಟು ಹೋಯ್ತು. ನನಗೆ ಯಾವ ಮದುವೆಯೂ ಬೇಡ, ನಾನು ಮದುವೆ ಆದರೆ ಇವಳನ್ನೇ ಮದುವೆ ಆಗ್ತೇನೆ ಅಂತೇಳಿ ನೇರವಾಗಿ ತನ್ನ ಕುಟೀರಕ್ಕೆ ವಾಪಸ್ ಬಂದ್ಬಿಟ್ಟ. ಅವನ ಶಿಷ್ಯ ಒಬ್ಬ, ಅವನ ಹೆಸರು ಕೋಟಿಕಾಶ್ಯ ಅಂತ. ಇವರೆಲ್ಲ ಮಹಾದೈತ್ಯರು. ಆ ಕೋಟಿಕಾಶ್ಯನಿಗೆ ಹೇಳಿ ಕಳಿಸ್ತಾನೆ, ಏ ಕೋಟಿಕಾಶ್ಯ, ನೀನು ಹೋಗ್, ಅವಳು ಯಾರು, ಅವಳು ಹೇಗೆ, ಅವಳ ಕುಲ ಏನು, ಅವಳ ಗೋತ್ರ ಏನು, ನನ್ನ ಮದುವೆ ಮಾಡಿಕೊಂಡ್ರೆ ಅವಳು ಎಷ್ಟು ಸುಖವಾಗಿರ್ಲಿಕ್ಕೆ ಸಾಧ್ಯವಿದೆ ಹೇಳಿ ಚೆನ್ನಾಗಿ ಕನ್ವಿನ್ಸ್ ಮಾಡಿಕೊಂಡು ಬಾ ಅಂತ ಕೋಟಿಕಾಶ್ಯನನ್ನು ಕೊಟ್ಟು ಕಳಿಸಿ. ಅವನು ಕೋಟಿಕಾಶ್ಯ ಬರ್ತಾನೆ. ಕೋಟಿಕಾಶ್ಯ ಬಂದು, ಅಹಂತು ರಾಜ್ಞ ಸುರಥಸ್ಯ ಪುತ್ರೋ ಯಂ ಕೋಟಿಕಾಶ್ಯೇತಿ ವಿಧುರ್ಮನುಷ್ಯಾಃ ವಶ್ಯೇಂದ್ರಿಯ ಸತ್ಯ ರತಿರ್ವರೋರು ವೃದ್ಧೋಪಸೇವಿ ಗುರುಪೂಜಕಶ್ಚ. ಆಶ್ರಮಕ್ಕೆ ಬಂದ, ಅಲ್ಲಿ ದ್ರೌಪದಿ ನಿಂತಿದ್ದಾಳೆ. ಆ ದ್ರೌಪದಿಯನ್ನು ಕುರಿತು ಹೇಳ್ತಾನೆ, ನಾನು ಸುರಥರಾಜನ ಮಗ, ನನ್ನ ಹೆಸರು ಕೋಟಿಕಾಶ್ಯ ಎಂಬುದಾಗಿ ಎಲ್ಲರೂ ಕರೀತಾರೆ. ವೃದ್ಧರ ಸೇವೆಯನ್ನು ಮಾಡಿದ್ದೇನೆ, ಸತ್ಯದೊಳಗೆ ನನ್ನ ಮನಸ್ಸು ಇದೆ, ಗುರುಗಳನ್ನು ಚೆನ್ನಾಗಿ ಆರಾಧನೆಯನ್ನು ಮಾಡ್ತೇನೆ, ಹಿರಿಯರನ್ನು ವೃದ್ಧರನ್ನು. ನಾನು ಇಲ್ಲಿ ನಿನಗಾಗಿ ಬಂದಿದ್ದೇನೆ. ಹೌದಾ, ಬಹಳ ಸಂತೋಷ, ಏನ್ ಕಾರ್ಯ ಅಂತ ಕೇಳ್ತಾಳೆ. ಜಯದ್ರಥೋ ನಾಮ ಯದಿ ಶ್ರುತಸ್ತೆ ಸುವೀರ ರಾಜ ಸುಭಗೇ ಸ ಏಷಃ. ಸಿಂಧು ದೇಶದ ಮಗನಾದ, ಸಿಂಧು ದೇಶದ ರಾಜನಾದ, ಸುವೀರ ರಾಜನ ಮಗನಾದ ಜಯದ್ರಥನ ಪರಿಚಯ ನಿನಗುಂಟಾ ಅಂತ ಕೇಳಿ. ಪರಿಚಯವಿದೆ ಅಂತ ದ್ರೌಪದಿ ಹೇಳ್ತಾಳೆ. ಹಾಗಾದ್ರೆ ನೀನ್ ಯಾರು? ಜಯದ್ರಥನ ಪರಿಚಯವೂ ನಿನಗಿದೆ ಅಂತಂದ್ರೆ ಹಾಗಾದ್ರೆ ನೀನ್ ಯಾರು ಅಂತ ಕೇಳಿದಾಗ ದ್ರೌಪದಿ ಹೇಳ್ತಾಳೆ, ಅಪತ್ಯಮಸ್ಮಿ ದ್ರುಪದಸ್ಯ ರಾಜ್ಞಃ ಕೃಷ್ಣೇತಿ ಮಾಂ ಶೈಬ್ಯ ವಿದುರ್ಮನುಷ್ಯಾಃ ಸಾಹಂ ವೃಣೇ ಪಂಚ ಜನಾನ್ ಪತಿತ್ವೇ ಏ ಖಾಂಡವ ಪ್ರಸ್ಥಗತಾ ಶ್ರುತಾಸ್ತೆ. ನಾನು ದ್ರುಪದರಾಜನ ಮಗಳು, ನನ್ನ 5 ಜನ ಪತಿಯಂದಿರು ನನಗಿದ್ದಾರೆ, ಭೀಮ, ಅರ್ಜುನ, ನಕುಲ, ಸಹದೇವ, ಧರ್ಮರಾಜ ಎಂಬುದಾಗಿ. ಅವರೆಲ್ಲರೂ ಮಹಾ ಬಲಾಢ್ಯರು, ಪರಾಕ್ರಮಿಗಳು, ಇಲ್ಲೇ ಬೇಟೆಯಾಡೋದಕ್ಕಾಗಿ ಹೋಗಿದ್ದಾರೆ, ನಾನು ಇಲ್ಲಿದ್ದೇನೆ ಅಂತ ತನ್ನ ಇಷ್ಟು ಕೆಲಸವನ್ನು ತಾನು ಹೇಳಿದ್ದು. ಹೇಳಿದಾಗ ಕೋಟಿಕಾಶ್ಯೋ ಜಗಾಮಾಶು ಸಿಂಧುರಾಜ ನಿವೇಶನಂ ಕೋಟಿಕಾಶ್ಯ ವಚಶ್ರುತ್ವ ಶೈಬ್ಯಂ ಸೌವೀರಕೊಬ್ರವೀತ್. ಇಷ್ಟು ಹೇಳಿ ಹೇಳಿ ಅವನನ್ನು ಕೊಟ್ಟು ಕಳಿಸಿಬಿಡ್ತಾಳೆ. ಕೊಟ್ಟು ಕಳಿಸಿದಾಗ ಅವನು ನೇರವಾಗಿ ಜಯದ್ರಥನ ಬಳಿ ಬರ್ತಾಳೆ. ಯಾರು? ಕೋಟಿಕಾಶ್ಯ. ನಾನು ದ್ರೌಪದಿಗೆ ಬಹಳ ಅವಳು ಯಾರೂ ಅಲ್ಲ, ದ್ರುಪದರಾಜನ ಮಗಳು, ಪಾಂಡವರ ಮಡದಿ ದ್ರೌಪದಿ. ಅವಳು ಜಯದ್ರಥನನ್ನು ನೀನು ಮದುವೆಯಾಗು, ವರಿಸಬೇಕು ಅಂತೇಳಿ ಬಹಳ ಕನ್ವಿನ್ಸ್ ಮಾಡಿದೆ, ಅವಳೇನು ಒಪ್ಲಿಕ್ಕೆ ತಯಾರಿಲ್ಲ ಅದಕ್ಕೆ ಅಂತ ಬಂದು ಹೇಳಿದ. ಏಷಾ ವೈ ದ್ರೌಪದಿ ಕೃಷ್ಣ ರಾಜಪುತ್ರಿ ಯಶಸ್ವಿನಿ ಪಂಚಾನಾಂ ಪಾಂಡುಪುತ್ರಾಣ ಮಹಿಷಿ ಸಮ್ಮತಾಭೃಶಂ. ಆಯ್ತು ಅಂತ ಹೇಳಿದ. ಹಾಗಾದ್ರೆ ನಿನ್ನಿಂದ ಕೆಲಸವಾಗೋದಿಲ್ಲ, ನಾನೇ ಹೋಗ್ತೇನೆ ಅಂತ ಹೇಳಿ ಜಯದ್ರಥ ತಾನು ರಥ ಏರಿದ, ಕೋಟಿಕಾಶ್ಯನನ್ನು ಕೂಡಿಸಿಕೊಂಡ, ಓಡಿಸಿದ. ಹೇಗೆ ಹೋದರು ಅಂತ ಕೇಳಿದ. ಮಹಾಭಾರತ ಬಹಳ ಸುಂದರವಾಗಿ ಹೇಳುತ್ತೆ. ಸಪ್ರವಿಶ್ಯಾಶ್ರಮಂ ಪುಣ್ಯಂ ಸಿಂಹಗೋಷ್ಠಂ ವೃಕೋ ಯಥಾ ಆತ್ಮನಾ ಸಪ್ತಮಃ ಕೃಷ್ಣಾಂ ಇದಂ ವಚನಮಬ್ರವೀತ್. ಸಿಂಹದ ಗೋಷ್ಠದೊಳಗೆ ಹೇಗೆ ಒಂದು ತೋಳ ಸೇರಿಕೊಳ್ಳಬೇಕಲ್ಲ, ಹಾಗೆ ಪಾಂಡವರೆಂಬ ಸಿಂಹಗಳು ತುಂಬಿಕೊಂಡಿರ್ತಕ್ಕಂಥ ಈ ದೊಡ್ಡದಾದ ಆಶ್ರಮದೊಳಗೆ ತೋಳದಂತೆ ಇರುವ, ನರಿಯಂತೆ ಇರುವಂತಹ ಈ ಒಂದು ಜಯದ್ರಥ ತಾನು ಗಪ್ಪಾಗಿ ಹಿಂಬಾಗಿಲಿನಿಂದ ಸೇರಿಕೊಳ್ತ. ಸೇರಿಕೊಂಡಾಗ ದ್ರೌಪದಿ ನೋಡಿದ್ಲು, ಜಯದ್ರಥ ಬಂದೆ ಬಾರಾಯ, ಬಹಳ ಸಂತೋಷ ಆಯಿತು ಬಾ ಅಂತ ಹೇಳಿದ್ಲು. ಪಾದ್ಯಂ ಪ್ರತಿಗೃಹೇಣ ಇದಂ ಆಸನಂಚ ನೃಪಾತ್ಮಜ, ರಾಜನ ಮಗನಾಗಿದ್ದೀಯಾ, ಅದರಿಂದಾಗಿ ಪಾದ್ಯ ತೆಗೆದುಕೊ ಅಂತೇಳಿ ನೀರು ಕೊಟ್ಲು, ಕಾಲು ತೆಗೆದುಕೊಂಡ, ಆಸನ ಕೊಟ್ಲು, ಆಸನದ ಮೇಲೆ ಕುಳಿತುಕೊಂಡ. ನನ್ನ ಮಡದಿಯರು ಪಂಚಪಾಂಡವರು ಈಗ ಏನಂತಾರೆ, ಬೇಟೆ ಆಡೋದಕ್ಕಾಗಿ ಹೋಗಿದ್ದಾರೆ. ಪ್ರಾತರಾಶಂ ದದಾನಿತೆ, ಬೆಳಗ್ಗಿನ ಉಪಹಾರವನ್ನು ನಾನು ನಿನಗೆ ಕೊಡ್ತೇನೆ, ಅವ್ರು ಬಂದಾದ ಮೇಲೆ ಮಧ್ಯಾಹ್ನದ ಊಟವನ್ನು ಮಾಡೋಣ ಅಂತ ದ್ರೌಪದಿ ತಾನು ತನ್ನ ಪ್ರೀತಿಯಿಂದ, ಅಭಿಮಾನದಿಂದ, ಅಂತಃಕರಣದಿಂದ ಅವಳನ್ನು ಚೆನ್ನಾಗಿ ನೋಡಿಕೊಂಡು. ಯಾರು ಎಷ್ಟು ಪ್ರೀತಿಯಿಂದ ಅಭಿಮಾನದಿಂದ ನೋಡಿಕೊಂಡರೂ ಕೂಡ ಯಾರನ್ನು ನೋಡಿಕೊಳ್ತೇವಲ್ಲ ಅವ ಹೇಗಿದ್ದಾನೆ, ಅವನು ಸಾತ್ವಿಕನಾಗಿದ್ದರೆ ಆ ಪ್ರೀತಿಗೆ ಸರಿಯಾದ ರೆಸ್ಪಾಂಡ್ ಮಾಡ್ತಾನೆ, ಆ ಅಭಿಮಾನಕ್ಕೆ ಸರಿಯಾದ ಗೌರವವನ್ನು ಕೊಡ್ತಾನೆ. ಅವನು ಸ್ವಯಂ ದುಷ್ಟನಾಗಿದ್ದರೆ ಅದನ್ನು ವಿಪರೀತವಾಗಿ ತೆಗೆದುಕೊಂಡು ತನ್ನ ಹೊಂಚನ್ನು ಸಾಧಿಸುವುದಕ್ಕಾಗಿ ಪ್ರಯತ್ನ ಮಾಡ್ತಾನೆ ಅನ್ನೋದಕ್ಕೆ ಇವನು ಜಯದ್ರಥ ಜ್ವಲಂತ ನಿದರ್ಶನ. ಅಷ್ಟು ಪ್ರೀತಿಯಿಂದ ಅರ್ಘ್ಯಪಾದ್ಯಗಳನ್ನು ಕೊಟ್ಟು, ಆಸನವನ್ನು ಕೊಟ್ಟು, ಉಪಹಾರವನ್ನು ಕೊಟ್ಟು ಕೂಡಿಸಿದಾಗ ಜಯದ್ರಥ ಹೇಳ್ತಾನೆ, ಕುಶಲಂ ಪ್ರಾತರಾಶಸ್ಯ ಸರ್ವಂ ಮೇ ದಿತ್ಸಿತಂ ತ್ವಯಾ ಏಹಿ ಮೇ ರಥಮಾರೋಹ ಸುಖಮಾಪ್ನುಹಿ ಕೇವಲಂ. ಅಲ್ಲೇ ನೀನು ಪ್ರಾತರಾಶ ಉಪಹಾರವನ್ನು ಕೊಟ್ಟಿಯ, ತುಂಬ ಸಂತೋಷವಾಯಿತು. ನಾನು ನಿನಗೊಂದು ಮಾತು ಹೇಳ ದ್ರೌಪದಿ ಪಾಂಚಾಲಿ ಅಂದ. ಏನು? ಏನಿಲ್ಲ, ಎಲ್ಲ ನನ್ನ ರಥವನ್ನು ಏರು. ದುಷ್ಟರು ಹೇಗೆ ಹೇಳ್ತಾರೆ ನೋಡಿ, ಅಷ್ಟೇ ಪ್ರೀತಿಯಿಂದ ಹೇಳ್ತಾನೆ, ಏಹಿಮೇ ರಥ ಮಾರು, ನನ್ನ ರಥವನ್ನು ಏರು. ಸುಖಮಾಪ್ನಿ, ಅಲ್ಲಿ ಕೇವಲ ಸುಖವಿದೆ, ಸಮೃದ್ಧಿ ಇದೆ, ಅತ್ಯದ್ಭುತವಾದ ಆನಂದವೇ ಆನಂದ. ಗತಶ್ರೀ, ಹಣ ಕಳೆದುಕೊಂಡ, ಕೀರ್ತಿ ಕಳೆದುಕೊಂಡ, ಮಾನ ಮರ್ಯಾದೆಗಳನ್ನು ಕಳೆದುಕೊಂಡ, ರಾಜ್ಯ ಕಳೆದುಕೊಂಡ, ರಾಷ್ಟ್ರ ಕಳೆದುಕೊಂಡ ಈ ಪಾಂಡವರ ಹಿಂದೆ ಬಿದ್ದು, ಅರಣ್ಯವಾಸಿಗಳಾದ ಪಾಂಡವರ ಹಿಂದೆ ಬಿದ್ದು ನೀ ಏನ್ ಮಾಡುವಳಿದ್ದಿ, ಏನ್ ಸಾಧಿಸುವಳಿದ್ದಿ? ಬಿಟ್ಬಿಡು ಅವರನ್ನು, ಅವರನ್ನು ಬಿಟ್ಬಿಡು, ಬಂದ್ಬಿಡು ನನ್ನ ಮನೆಗೆ. ಇವತ್ತು ಇದೇ ತರಹದ ಟ್ರೆಂಡ್ ಹೀಗೆ ಪುಸಲಾಯಿಸಿ ಬಿಡುತ್ತಾರೆ. ಅನಾಯಾಸೆಯನ್ನು ಬಿಟ್ಟು ಅನೇಕ ನಾವು ಏನಂತಾರೆ ದೊಡ್ಡ ದೊಡ್ಡ ಫಿಲ್ಮ್ಗಳಲ್ಲಿ, ಆ್ಯಕ್ಟರ್ಸ್ಗಳ ಜೀವನದಲ್ಲಿ ದೊಡ್ಡ ದೊಡ್ಡ ಶ್ರೀಮಂತರಲ್ಲಿ ಈ ತರಹದ ಪರಿಸ್ಥಿತಿಯನ್ನು ಕಾಣ್ತೇವೆ. ಇಲ್ಲಿ ಅನುಕೂಲವಿಲ್ಲ, ಇನ್ನೊಂದು ಕಡೆ ಅನುಕೂಲವಿದೆ, ಅಲ್ಲಿ ಹೋಗಿ ಬಿಡೋಣ ಅಂತೇಳಿ. ಇದೆಲ್ಲ ದುಷ್ಟರ ವಿಚಾರ, ದುಷ್ಟರ ದುರ್ಬುದ್ಧಿ ಇದು. ಆ ದುರ್ಬುದ್ಧಿಯೊಳಗೆ ಇವನು ಹೇಳಿದಾಗ ಭಾರ್ಯಾಮೇ ಭವಸುಶ್ರೋಣಿ ತ್ಯಜೈನಾನ್ ಸುಖಮಾಪ್ನುಹಿ, ಇವರನ್ನು ಬಿಟ್ಟು ಹಾಕು, ನನ್ನ ಮಡದಿಯಾಗಿ ಬಿಡು, ಅದ್ಭುತವಾದ ಸುಖವಿದೆ ಅಂತ ಯಾರಿಗೆ ಹೇಳ್ತಾ ಇದ್ದಾನೆ? ದ್ರೌಪದಿಗೆ. ಯಾರು ಹೇಳ್ತಾ ಇದ್ದಾರೆ? ಜಯದ್ರಥ. ಇಷ್ಟು ಹೇಳಿದ. ಇತ್ಯುಕ್ತ ಸಿಂಧುರಾಜೇನ ವಾಕ್ಯಂ ಹೃದಯ ಕಂಪನಂ, ಹೃದಯ ಸೀಳಿ ಹೋಗುವಂತ ಮಾತುಗಳನ್ನು ಕೇಳಿ ದ್ರೌಪದಿ ಬೆವರ್ತಾಳೆ, ಗಾಬರಿ ಆಗ್ತಾಳೆ. ಏನ್ ಪರಿಸ್ಥಿತಿ ಬಂತಿದು, ಪಾಂಡವರು ಯಾರೂ ಇಲ್ಲ. ದ್ರೌಪದ್ಯುವಾಚ, ದ್ರೌಪದಿ ಮಾತನಾಡ್ತಾಳೆ. ನೈವಂ ವದ ಮಹಾಬಾಹೋ ನ್ಯಾಯಂ ತನ್ನ ಚ ಮನ್ಯಸೆ. ಹೇ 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 ಜಯದ್ರಥ, ಹೀಗೆಲ್ಲ ಮಾತಾಡಬಾರ್ದು, ಇದು ನ್ಯಾಯಕ್ಕೆ ಸಂಬಂಧಪಟ್ಟದ್ದಲ್ಲ. ಯಾಕೆ ಅಂದರೆ ಏನು, ಪಾಂಡವರು ಕೌರವರು ಅಣ್ಣ ತಮ್ಮಂದಿರು, ಪಾಂಡವರ ತಂಗಿ ದುಶ್ಯಲೆ, ಆ ದುಶ್ಯಲೆಯ ಗಂಡ ನೀನು ಅಂದಮೇಲೆ ನಾನು ನಿನಗೆ ತಂಗಿಯಾದೆ, ನೀನು ನನ್ನನ್ನು ರಕ್ಷಣೆಯನ್ನು ಮಾಡಬೇಕೇ ಹೊರತು ನನ್ನನ್ನು ಅಪೇಕ್ಷೆ ಪಡಬಾರ್ದಲ್ಲವೇ? ಮಮ ಭ್ರಾತಾಚ ನ್ಯಾಯೇನ ತ್ವಯ ರಕ್ಷ ಮಹಾರಥ, ಅದ್ಭುತವಾದ ಮಹಾರಥಿಕನಾಗಿರ್ತಕ್ಕಂಥ ಜಯದ್ರಥ, ನೀನು ನಿನ್ನ ತಂಗಿಯಾದ ದ್ರೌಪದಿಯನ್ನು ನೀನು ರಕ್ಷಣೆಯನ್ನು ಮಾಡಬೇಕೇ ಹೊರತು ಅವಳನ್ನು ಅಪೇಕ್ಷೆ ಪಡುವುದು ಇದು ತಪ್ಪಲ್ವಾ? ಇದು ನ್ಯಾಯ ಅಲ್ವಾ? ಇದು ನ್ಯಾಯನ? ಸಾಧಾರಣಾನಿ ಲೋಕೇಸ್ಮಿನ್ ಪ್ರವದಂತಿ ಮನೀಷಿಣಃ, ಇವನ್ನೆಲ್ಲ ಇವು ನ್ಯಾಯ ಎಂಬುದಾಗಿ ಸಾಧಾರಣ ಜನರು ಹೇಳ್ತಾರೆ, ನಿನ್ನಂಥ ಬುದ್ಧಿವಂತನಿಗೆ ಗೊತ್ತಾಗುವುದಿಲ್ವಾ?
ಅಂತ ತಾನು ಅವಳು ಹೇಳ್ತಾಳೆ. ಹೇಳಿದಾಗ ಅಹಂ ತು ಮನ್ಯೇ ತವ ನಾಸ್ತಿ ಕಶ್ಚಿತ್ ಏತಾದೃಶೇ ಕ್ಷತ್ರಿಯ ಸನ್ನಿವೇಶೇ ಯಸ್ತ್ವದ್ಯ ಪಾತಾಳ ಮುಖೇ ಪತಂತಂ ಪಾಣೋ ಗೃಹೀತ್ವಾ ಪ್ರತಿಸಂಹರೇತ. ನೋಡ್ ದ್ರೌಪದಿ, ನೀ ಏನು ಹೇಳಿದಿ ಇದು ಸತ್ಯ, ಆದ್ರೆ ನಾನು ನನ್ನ ಪರವಾಗಿ ನಾನು ನಿಂತು ವಿಚಾರ ಮಾಡಿಲ್ಲ. ಏನು ನನ್ನ ಪರವಾಗಿ ನಾನು ನಿಂತು ವಿಚಾರ ಮಾಡಿಲ್ಲ. ದೊಡ್ಡದಾದ ಪ್ರಪಾತವಿದೆ, ಪ್ರಪಾತದೊಳಗೆ ಬೀಳ್ತಾ ಇರುವಾಗ ಅಥವಾ ಪ್ರಪಾತದೊಳಗೆ ಬಿದ್ದಾಗ ಮೇಲೆ ಯಾರಿದ್ದಾರೆ ಅಂತ ನೋಡೋದಲ್ಲ, ಅವ್ರು ಕೈ ಕೊಟ್ಟಾಗ ಕೈ ಹಿಡಿದು ಮೇಲೆ ಬರಬೇಕು, ನಮ್ಮನ್ನು ನಾವು ರಕ್ಷಣೆಯನ್ನು ಮಾಡಿಕೊಳ್ಬೇಕು. ಹೌದು ಅಲ್ವೋ? ಇದು ಧರ್ಮವಲ್ವಾ? ಹಾಗೇನೆ ಇವತ್ತು ದುಃಖದ ಮಡುವಿನೊಳಗೆ ನೀನು ಬಿದ್ದಾಗ ಆ ದುಃಖದ ಮಡುವಿನಿಂದ ಪಾರು ಮಾಡೋದಕ್ಕಾಗಿ ನಾನು ಕೈ ಚಾಚಿದಾಗ ನೀನು ಯಾರು, ನೀನು ನನ್ನ ಅಣ್ಣ ಅಂತೇಳಿ ಹೀಗೆಲ್ಲ ವಿಚಾರ ಮಾಡ್ಕೊ ಕೊಡೋದಲ್ಲ. ನೇರವಾಗಿ ಸ್ವೀಕಾರವನ್ನು ಮಾಡು, ನಿನ್ನ ದುಃಖ ಕಳೆದುಕೋ, ಸುಖವಾಗಿ ಇರಬೇಕಲ್ವೇ ಅಂತ ಜಯದ್ರಥ ತಾನು ಮಾತುಗಳನ್ನು ಹೇಳಿದ. ಆಗ ದ್ರೌಪದಿ ಉತ್ತರವನ್ನು ಕೊಡ್ತಾಳೆ, ಮೂರ್ಖ, ನೀನು ಹೇಳಿದ್ದು ಸತ್ಯ, ಆದರೆ ನಾನು ಕಷ್ಟದೊಳಗೆ ಇದ್ದೇನೆ ಅಂತ ನಿನಗೆ ಯಾರು ಹೇಳಿದ್ದಾರೆ? ನಾವು ವನದೊಳಗಿದ್ದಾಗಲೂ ಕೂಡ ನಾವು ಸುಖದಲ್ಲಿ ಇದ್ದೇವೆ, ಕಷ್ಟದಲ್ಲಿದ್ದಾಗಲೂ ಕೂಡ ನಾವು ಸುಖವಾಗಿದ್ದೇವೆ, ಆದ್ರಿಂದ ನಮ್ಗೆ ಯಾವ ದುಃಖವಿಲ್ಲ. ನಿನ್ನಂಥವನ ಕೈ ಹಿಡಿಯುವುದರಿಂದ ಏನು ಪಾಪ ಬರುತ್ತೆ ಅಲ್ಲ, ಅದರಿಂದ ಆಗುವ ಏನು ದುಃಖವಿದೆಯಲ್ಲ, ಆ ದುಃಖದ ಮುಂದೆ ಈ ದುಃಖವೇನಿದೆ ಆ ದುಃಖನೇ ಅಲ್ಲ, ನಾನು ಸುಖವಾಗಿದ್ದೇನೆ ಹೋಗಾಚೆ ಅಂತ ಹೇಳಿ ಬೈದ್ಬಿಡ್ತಾಳೆ. ಜಯದ್ರಥ ಉವಾಚ ಜಾನಾಮಿ ಕೃಷ್ಣೇ ವಿದಿತಂ ಮಮೈತದ್ ಯಥಾ ವಿಧಾಸ್ತೆ ನರದೇವ ಪುತ್ರಾಃ ನತ್ವೇವ ಮೇತೇನ ವಿಭೀಷಣೇನ ಶಕ್ಯಾ ವಯಂ ತ್ರಾಸಯಿತುಂ ತ್ವಯಾದ್ಯ ವಯಂ ಪುನಃ ಸಪ್ತದಶೇಷು ಕೃಷ್ಣೇ ಕುಲೇಷು ಸರ್ವೇ ಅನವಮೇಷು ಜಾತಾಃ. ಅಲ್ಲೇ ನೀನೇನು ಸುಖವಾಗಿದ್ದೀಯಾ, ಇನ್ನು 5-6 ತಿಂಗಳುಗಳಿದೆ, ಅದಾದ ಮೇಲೆ ರಾಜ್ಯ ಸಿಗತ್ತೆ ಅಂತೇಳಿ ಏನು ನೀನು ಸುಖದ ಕನಸನ್ನು ಕಾಣ್ತಾ ಇದ್ದೀಯಲ್ಲ? ನೋವೇ, ನಿನ್ನ ವನವಾಸ ಮುಗಿದ ಕೂಡಲೇನೆ ಅಜ್ಞಾತವಾಸದೊಳಗೆ ನಾವು ಮತ್ತೆ ಪುನಃ ನಿನ್ನನ್ನು ವನ ಕಳಿಸುವವರೇ ಇದ್ದೇವೆ. ಪಾಂಡವರು ವನದೊಳಗೆ ಇರ್ತಾರೆ, ಹಾಗಾದ ಮೇಲೆ ಅವರಿಗೆ ದುಃಖವೇನಿದೆ ಕಟ್ಟಿಟ್ಟ ಬುತ್ತಿನೇ ಆಗಿದೆ. ಆದ್ದರಿಂದಾಗಿ ನೀನು ಪಾಂಡವರ ಜೊತೆಗೆ ಇರಬೇಕಾದ ಅವಶ್ಯಕತೆ ಇಲ್ಲ, ಬಾ ಅಂತ ಹೇಳಿ ಸಾಕಷ್ಟು ಮಾತುಗಳನ್ನಾಡ್ತಾರೆ, ಆರ್ಗ್ಯುಮೆಂಟ್ಗಳಾಗತ್ತೆ. ಪ್ರೋವಾಚ ಮಾಂ ಸ್ಪೃಶತೇತಿ ಭೀತಾ ಧೌಮ್ಯಂ ಪ್ರಚುಕ್ರೋಶ ಪುರೋಹಿತಂ ಸಾ. ಇಷ್ಟು ಹೇಳ್ತಾ ಇರುವಾಗಲೇನೆ ಅವನು ನೇರವಾಗಿ ಬಂದು ದ್ರೌಪದಿಯ ಕೈಯನ್ನು ಹಿಡಿತಾನೆ. ಏನು ದ್ರೌಪದಿಯ ಪರಿಸ್ಥಿತಿಗಳು!
ಒಂದಾದ ಮೇಲೆ ಒಂದು ಆಪತ್ತು, ಒಂದಾದ ಮೇಲೆ ಒಂದು ಆಪತ್ತು. ಆದರೆ ಆಪತ್ತು ಬರುವುದಕ್ಕಿಂತಲೂ ಪೂರ್ವದೊಳಗೆ ದೇವರು ಬಂದು ಏನು ಊಟ ಮಾಡಿ ಸಂತೋಷಪಟ್ಟು ಹೋಗಿಬಿಟ್ಟಲ್ಲ, ಆಪತ್ತು ಕೂಡ ಅತ್ಯಂತ ಕ್ಷುದ್ರದೊಳಗೆ ಪರಿಹಾರವಾಗುತ್ತೆ ಅನ್ನೋದನ್ನು ನಾವು ಕಾಣ್ತೇವೆ. ನೋಡಿ ಎಷ್ಟು ಸುಂದರವಾಗಿ ಆಗುತ್ತೆ. ಕೈ ಹಿಡಿದ ಎಳೆದುಕೊಂಡ ರಥದೊಳಗೆ ಕೂಡಿಸ್ಕೊಳ್ತಾ ಇರುವಾಗ ಅವಳು ಚೀರ್ತಾಳೆ. ಯಾರನ್ನು ಚೀರ್ಬೇಕು? ಅಲ್ಲಿ ಧೌಮ್ಯಾಚಾರ್ಯ ಇರ್ತಾರೆ, ಧೌಮ್ಯಾಚಾರ್ಯನ ಚೀರ್ತಾಳೆ. ಸಾಮೃಶ್ಯಮಾಣ ರಥಮಾರುರೋಹ, ಅವನ ಕೈಯಿಂದ ಕಸೆದುಕೊಳ್ತಾ ಇದ್ದಾಳೆ, ತನ್ನನ್ನು ತಾನು ಬಿಡಿಸಿಕೊಳ್ತಾ ಇದ್ದಾಳೆ. ಧೌಮ್ಯಾಚಾರ್ಯರನ್ನು ಚೀರ್ತಾ ಇದ್ದಾಳೆ. ಧೌಮ್ಯಾಚಾರ್ಯರು ಓಡಿ ಬರ್ತಾರೆ. ನೇಯಂ ಶಕ್ಯಾತ್ವಯಾ ನೇತುಂ ಅವಿಜಿತ್ಯ ಮಹಾರಥಾನ್ ಧರ್ಮಂ ಛತ್ರಸ್ಯ ಪೌರಾಣಾಂ ಅವೇಕ್ಷಸ್ವ ಜಯದ್ರಥ. ಜಯದ್ರಥ, ಇವಳನ್ನು ನೀನು ಕರೆದುಕೊಂಡು ಹೋಗೋದಕ್ಕೆ ನಿನಗೆ ಯೋಗ್ಯತೆ ಇಲ್ಲ. ನೀನು ಪಾಂಡವರನ್ನು ಸೋಲಿಸು, ಅವರನ್ನು ಸಂಹಾರವನ್ನು ಮಾಡು, ಆಗಬೇಕಿದ್ದರೆ ವಿಚಾರವನ್ನು ಮಾಡೋಣ, ಆಗಲ್ಲದೇನೆ ನೀನು ಇವಳನ್ನು ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಅವ್ರು ಚೀರ್ತಾ ಇದ್ದಾರೆ. ಇವನು ಕೇಳ್ತಾ ಇಲ್ಲ. ಆಗ ಒಂದು ಮಾತನ್ನು ಹೇಳ್ತಾರೆ, ನೋಡಿ ಜಯದ್ರಥ, ಎಚ್ಚರದಲ್ಲಿ ಇಟ್ಕೋ, ಕ್ಷುದ್ರಂ ಕೃತ್ವ ಫಲಂ ಪಾಪಂ ತ್ವಂ ಪ್ರಾಪ್ಸ್ಯಸಿ ನ ಸಂಶಯ. ಇವತ್ತು ನಮ್ಮೆಲ್ಲರಿಗೂ ಒಂದು ಯೋಗ್ಯವಾದ ದಾರಿದೀಪದಂತೆ ಇರುವಂತಹ ಮಾತು ಇದು. ಏನು ಅಂತಂದ್ರೆ, ಕ್ಷುದ್ರವಾದ ಕರ್ಮವನ್ನು ಮಾಡಿದ ಮೇಲೆ ಆ ಕರ್ಮಕ್ಕೆ ಫಲ ಪಾಪವೇ ಆಗಿರ್ತದೆ, ಪಾಪದ ಫಲ ಭಾರೀ ದುಃಖವಾಗಿರ್ತದೆ, ಇದರೊಳಗೆ ಯಾವ ಸಂಶಯವೂ ಇಲ್ಲ. ಏನೇನೋ ಕ್ಷುದ್ರ ಕರ್ಮಗಳಲ್ಲಿ ತೊಡಗಿಕೊಂಡಿರ್ತೇವೆ, ಬಾಲಿಶವಾದ ಕರ್ಮಗಳು, ಅತ್ಯಂತ ಹೀನವಾದ ಕರ್ಮಗಳು. ಈ ಕರ್ಮಗಳನ್ನು ಮಾಡೋದ್ರಿಂದ ನನಗೆ ಯಾರು ಕೇಳೋರಿದ್ದಾರೆ, ನನಗೆ ಯಾರು ಏನ್ ಮಾಡೋರಿದ್ದಾರೆ, ನನಗೆ ಯಾರು ಶಿಕ್ಷೆ ಕೊಡೋರಿದ್ದಾರೆ ಎನ್ನುವ ಅಹಂಕಾರದಲ್ಲಿ ಇರುವವನಿಗೆ ಶಿಕ್ಷೆ ಕೊಡುವವರು ಸರೌಂಡಿನೊಳಗೆ ಯಾರು ಇಲ್ಲದೆ ಇದ್ದರೂ ಆ ಕರ್ಮ ಸಾಕ್ಷಿಯಾದ ದೇವರು ಮಾತ್ರ ಶಿಕ್ಷೆಯನ್ನು ಕೊಟ್ಟು ತೀರ್ತಾನೆ, ಇದರೊಳಗೆ ಯಾವ ಸಂಶಯವೂ ಇಲ್ಲ ಎಂಬುದಾಗಿ ಧೌಮ್ಯಾಚಾರ್ಯರು ಬಹಳ ಅದ್ಭುತವಾದ ಮಾತನ್ನು ಹೇಳ್ತಾರೆ. ಕ್ಷುದ್ರಂ ಕೃತ್ವ ಫಲಂ ಪಾಪಂ ತ್ವಂ ಪ್ರಾಪ್ಸ್ಯಸಿ ನ ಸಂಶಯ. ಕ್ಷುದ್ರವಾದ ಕರ್ಮವನ್ನು ಮಾಡಿದ ಮೇಲೆ ಆ ಕರ್ಮಕ್ಕೆ ಫಲ ಪಾಪವೇ ಆಗಿರ್ತದೆ, ಪಾಪದಿಂದ ನಿನಗೆ ಘೋರವಾದ ದುಃಖ, ಇದು ತಪ್ಪಿದ್ದಲ್ಲ, ಇದರೊಳಗೆ ಎಳ್ಳಷ್ಟೂ ಸಂಶಯವಿಲ್ಲ ಅಂತ ಹೇಳಿ ಧೌಮ್ಯಾಚಾರ್ಯರು ಓಡ್ತಾ ಇರ್ತಾರೆ. ಅವನು ಅವಳನ್ನು ರಥದೊಳಗೆ ಹಾಕಿಕೊಂಡ, ರಥ ಓಡಿಸಿಬಿಟ್ಟ. ಓಡಿಸ್ತಾ ಇರುವಾಗ ಮಧ್ಯದೊಳಗೆ ಚೀರ್ತಾಳೆ, ಒದರ್ತಾ ಇದ್ದಾಳೆ. ಅಷ್ಟರೊಳಗೆ ಧರ್ಮರಾಜನಿಗೆ ಅವಳ ಧ್ವನಿ ಕೇಳಿಸ್ತು. ಏನೋ ಆಗಿದೆ ಅಂತ ಹೇಳಿ ನೋಡಿ ಧರ್ಮರಾಜ ಹೇಳ್ತಾನೆ, ಭೀಮಾರ್ಜುನ ಭೀಮಾರ್ಜುನ ಯಮಾನ್ ದೃಷ್ಟ್ವಾ ಸೈನ್ಯಾನಾಂ ಸ ಯುಧಿಷ್ಠಿರಾನ್. ಭೀಮಾರ್ಜುನರನ್ನು ಚೀರಿ ಹೇಳ್ತಾಳೆ, ದ್ರೌಪದಿಗೆ ಏನೋ ಆಪತ್ತು ಬಂದಿದೆ, ಹೋಗಿ ರಕ್ಷಣೆಯನ್ನು ಮಾಡಿ ಅಂತೇಳಿ. ಭೀಮಾರ್ಜುನರು ಓಡ್ತಾರೆ, ನಕುಲ ಸಹದೇವರು ಓಡ್ತಾರೆ. ಅಷ್ಟರೊಳಗೇನೆ ಧೌಮ್ಯಾಚಾರ್ಯರು ಬರ್ತಾರೆ. ಏನಾಯ್ತು ಅಂದ್ರೆ, ಇಲ್ಲ ಜಯದ್ರಥ ದ್ರೌಪದಿಯನ್ನು ಅಪಹಾರವನ್ನು ಮಾಡಿಕೊಂಡು ಹೋಗಿದ್ದಾನೆ. ಎಲ್ಲಿ ಹೋದ, ಹೀಗೆ ಹೋದ ಅಂತ ಹೇಳಿದಾಗ ಭೀಮಾರ್ಜುನರು ಓಡ್ತಾರೆ. ಓಡ್ತಾರೆ ಅಂದ್ರೆ ಏನು ರಥ ತೆಗೆದುಕೊಂಡು ಓಡ್ತಾರೆ ಅಂದ್ರೆ ಅದ್ಭುತ ವೇಗದೊಳಗ ಮಹತಾ ರಥವಂಶೇನ ಪರಿವಾರ್ಯ ವೃಕೋದರಂ. ಆಗ ಜಯದ್ರಥ ಓಡಿ ಹೋಗ್ತಾ ಇರುವಾಗ ಎದುರಿಗೆ ಭೀಮಾರ್ಜುನರು ಬಂದರು. ಭೀಮಾರ್ಜುನರು ಬಂದಾಗ ಅಷ್ಟರೊಳಗೇನೆ ಜಯದ್ರಥ ದೊಡ್ಡ ಸೈನ್ಯವನ್ನು ನಿರ್ಮಾಣವನ್ನು ಮಾಡಿ ಸೈನ್ಯದೊಟ್ಟಿಗೆ ಹೊರಟಿದ್ದ. ಎಲ್ಲರನ್ನು ಸೇರಿಸಿ ಯುದ್ಧಕ್ಕೆ ಬಂದ್ರೆ ಘನಘೋರವಾದ ಯುದ್ಧವಾಯಿತು. ವಿಪ್ರವಿದ್ಧೈ ರಥೈಶ್ಚೈವ ನಿಹತೈಶ್ಚ ಪದಾತಿಭಿ, ಎಲ್ಲ ಸೈನಿಕರನ್ನು ಭೀಮ ಅರ್ಜುನರು ಚಂಡಾಡಿ ಬಿಡ್ತಾರೆ. ಅಗಮ್ಯ ರೂಪ ಪೃಥ್ವಿ ಮಾಂಸಶೋಣಿತ ಕರ್ದಮ ಹತೇಶು ತೇಷು ವೀರೇಶು ಸಿಂಧುರಾಜೋ ಜಯದ್ರಥಃ. ಅವನ ಜೊತೆಗೆ ಯಾರೆಲ್ಲ ರಾಜರುಗಳಿದ್ರು, ಎಂಥೆಲ್ಲ ಸೈನ್ಯವಿತ್ತು ಅನ್ನೋದನ್ನು ದೊಡ್ಡದಾಗಿ ವರ್ಣನೆಯನ್ನು ಮಾಡ್ತಾರೆ. ಅವ್ರನ್ನೆಲ್ಲರನ್ನು ಚಂಡಾಡಿ ಬಿಡ್ತಾನೆ ಭೀಮ ಮತ್ತು ಅರ್ಜುನರು. ವಿಮುಚ್ಚ ಕೃಷ್ಣ ದ್ರೌಪದಿಯನ್ನು ಬಿಡಿಸಿಕೊಳ್ತಾರೆ. ಬಿಡಿಸಿ ಅಲ್ಲ, ದ್ರೌಪದಿಯನ್ನು ಜಯದ್ರಥನೇ ಬಿಟ್ಟು ಬಿಡ್ತಾನೆ. ಇನ್ನು ನಾನು ಬದುಕಿದ್ರೆ ಸಾಕು ಅಂತ ಹೇಳಿ ಪಲಾಯನ ಪರೋಭವತ ಓಡಿ ಹೋಗ್ಲಿಕ್ಕೆ ಪ್ರಾರಂಭವನ್ನು ಮಾಡಿದ. ದ್ರೌಪದೀಂ ಧರ್ಮರಾಜಸ್ತು ದೃಷ್ಟ್ವಾ ಧೌಮ್ಯ ಪುರಸ್ಕೃತಾಂ ಮಾದ್ರಿ ಪುತ್ರೇಣ ವೀರೇಣ ರಥಮಾರೋಪಯತ್ತದ. ಆಗ ಧರ್ಮರಾಜ ಓಡಿ ಬಂದ, ದ್ರೌಪದಿಯನ್ನು ನೋಡಿದ, ಗಟ್ಟಿಯಾಗಿ ಆಲಿಂಗನವನ್ನು ಮಾಡಿಕೊಂಡ. ಅಲ್ಲೇ ನಕುಲ ಸಹದೇವರು ಧೌಮ್ಯಾಚಾರ್ಯರು, ಅವ್ರನ್ನೆಲ್ಲರನ್ನು ಸಹಿತರಾಗಿ ರಥವನ್ನು ಏರಿದ. ಭೀಮಾರ್ಜುನರನ್ನು ರಥದೊಳಗೆ ಏರಿಸಿಕೊಳ್ಳಿಲ್ಲ, ಅವರು ಏರಲಿಲ್ಲ, ಅಲ್ಲೇ ಆಚೆ ಇರ್ತಾರೆ. ಆಗ ಅರ್ಜುನ ಹೇಳ್ತಾನೆ, ಯಸ್ಯ ಅಪಚಾರಾತ್ ಪ್ರಾಪ್ತೋಯಂ ಅಸ್ಮಿನ್ ಕ್ಲೇಶೋ ದುರಾಸದಃ ತಮಸ್ಮಿನ್ ಸಮರೋದ್ದೇಶೇ ನ ಪಶ್ಯಾಮಿ ಜಯದ್ರಥಂ. ಅಣ್ಣ, ಈ ಯಾವ ಜಯದ್ರಥನಿಂದ ನಮ್ಮ ಮಡದಿಗೆ, ನಮ್ಮ ಪ್ರೀತಿಯ ಮಡದಿಗೆ ಇಂಥ ಘೋರವಾದ ಅನ್ಯಾಯವಾಗಿದೆ, ದುಃಖವಾಗಿದೆ ಅಂದಮೇಲೆ ಈ ಜಯದ್ರಥನನ್ನು ಉಳಿಸುವುದು ಬೇಡ, ನಡಿ ನೀನು ಅಂತ ಹೇಳಿದಾಗ ಭೀಮಸೇನ ದೇವರಂತಾರೆ ನಡಿ ಅಂತ ಹೇಳಿ ಭೀಮಾರ್ಜುನರು ಇಬ್ಬರು ಓಡಿ ಹೋಗ್ತಿರ್ತಾರೆ. ಓಡಿ ಹೋಗ್ತಾ ಇರುವಾಗ ಯುಧಿಷ್ಠಿರ ಹೇಳ್ತಾನೆ, ನ ಹಂತವ್ಯೋ ಮಹಾಬಾಹೋ ದುರಾತ್ಮಾಪಿ ಸಸೈಂಧವಃ ದುಶ್ಶಲಾಂ ಅಭಿಸಂಹೃತ್ಯ ಗಾಂಧಾರಿಂಚ ಯಶಸ್ವಿನಿಂ. ಹೌದು ಏ ಭೀಮಣ್ಣ ಅರ್ಜುನ ಕೇಳಿಲ್ಲಿ, ನಮಗೆ ಅನ್ಯಾಯ ಮಾಡಿದೆ, ನಮಗೆ ತಪ್ಪು ಮಾಡಿದ್ದಾನೆ, ಅವನು ಮಹಾ ದುರಾಚಾರಿಯಾಗಿದ್ದಾನೆ, ಹಾಗಿದ್ರೂ ಅವನನ್ನು ಸಂಹಾರವನ್ನು ಮಾಡಬೇಡಿಪ್ಪ. ಯಾಕೆ ಅಂತಂದ್ರೆ ನಮ್ಮ ತಂಗಿ ದುಶ್ಶಲೆಯನ್ನು ನೋಡೋಣ ಅಲ್ವಾ, ಗಾಂಧಾರಿಯನ್ನು ನೋಡೋಣ, ಅವರಿರುವರ ದುಃಖವನ್ನು ಅನುಭವಿಸೋದು ನಮ್ಮನ್ನು ನೋಡ್ಲಿಕ್ಕೆ ಆಗುವುದಿಲ್ಲ, ಸಂಹಾರವನ್ನು ಮಾಡಬೇಡಿ ಅಂತ ಕರುಣಾಮಯನಾದ ಧರ್ಮರಾಜ ಹೇಳಿದರೆ ದ್ರೌಪದಿ ಹೇಳ್ತಾಳೆ, ಕರ್ತವ್ಯಂ ಚೇತ್ ಪ್ರಿಯಂ ಮಹ್ಯಂ. ಏ ಭೀಮಣ್ಣ ಅರ್ಜುನ ಕೇಳಿಲ್ಲ, ನನಗೆ ಪ್ರಿಯವಾದದ್ದು ಮಾಡಬೇಕು ಎನ್ನುವ ಅಪೇಕ್ಷೆ ನಿಮಗೇನಾದ್ರೂ ಇದ್ರೆ ಅವನನ್ನು ಸಂಹಾರವನ್ನು ಮಾಡಿಕೊಂಡೇ ಬರಬೇಕು, ಇಲ್ಲದೇ ಇದ್ರೆ ಬರಬೇಡಿ, ಹೋಗಿ ಆಚೆ.
ಅಂತ ಹೇಳಿ ದ್ರೌಪದಿ ಗಟ್ಟಿಯಾಗಿ ಹೇಳಿದಾಗ ಭೀಮಾರ್ಜುನರು ಓಡ್ತಾರೆ. ಅವನು ಓಡ್ತಾ ಇರ್ತಾನೆ. ತಿಷ್ಠ ತಿಷ್ಠೇತಿ ತಂ ಭೀಮ ಸಾಸಾ ಬ್ರವಿದ್ಬಲಿ ಮಾವಧೀರಿತಿ ಪಾರ್ಥಸ್ಥಂ ದಯಾವಾನ್ ಪ್ರತ್ಯಭಾಷತ. ಹೋಗಿ ಅವನನ್ನು ಹಿಡಿದು ಭೀಮ ಹಾಕಿ ಕುಟ್ಟಿ ಸಂಹಾರವನ್ನು ಮಾಡಬೇಕು. ಅಷ್ಟೊಳಗೆ ಅರ್ಜುನ ಅಂತಾನೆ, ತಿಷ್ಠ ತಿಷ್ಠ, ಬೇಡ ಬೇಡ, ಅಲ್ಲಿ ಅಣ್ಣ ಹತ್ರ ಕರೆದುಕೊಂಡು ಹೋಗೋಣ, ಅಣ್ಣ ಏನು ಹೇಳ್ತಾನೆ ಅದು ಶಿಕ್ಷೆಯನ್ನು ಕೊಟ್ಟರಾಯ್ತು ಅಂತ ಹೇಳಿದಾಗ ಅವನನ್ನು ಕೂಡಿಸಿಕೊಂಡು ಲತಾಭಿ ಸಮೃತೇ ಕಕ್ಷೆ ಕಿರೀಟಂ ರತ್ನಭಾಸ್ವರಂ, ಆ ಲತೆಗಳಿಂದ ಅವನನ್ನು ಹಾಕಿ ಕಟ್ಟಿ ರಥದೊಳಗೆ ಹಾಕಿಕೊಂಡು ಅವನನ್ನು ಎಳೆದುಕೊಂಡು ಬರ್ತಾರೆ. ಕಾರಿನಿಂದ ಒದಿತಾರೆ ಭೀಮಸೇನ ದೇವರು. ಅಲ್ಲ, ಸಂಹಾರ ಮಾಡಲಿಕ್ಕೆ ಎತ್ತಿದ ಕೈ ಇಳಿಸಿದ್ರಲ್ಲ, ಆ ಕೈ ಎತ್ತಿದ ವೇಸ್ಟ್ ಆಯ್ತಲ್ಲ ಅಂತಂದ್ರೆ ಪಂಚಶಿಖವನ್ನು ಬಿಟ್ಟು ತಲೆ ಬೋಳಿಸಿ ಬಿಡ್ತಾರೆ. ಚೆನ್ನಾಗಿ ಭಾರಿ ಅವಮಾನವನ್ನು ಮಾಡಿ ಎಳ್ಕೊಂಡು ಬರ್ತಾರೆ. ಆಗ ಹೇಳ್ತಾರೆ, ದುಶ್ಶಲಾಯ ಕೃತೇ ರಾಜ ಯತ್ವಮಾಹಯತಿ ಕೌರವ. ದುಶ್ಶಲೆಯ ಮುಖವನ್ನು ನೋಡಿ ಧರ್ಮರಾಜ ನಿನ್ನನ್ನು ಸಂಹಾರವನ್ನು ಮಾಡಬೇಡ ಅಂತ ಹೇಳಿದ್ದಾರೆ, ಆದ್ರಿಂದಾಗಿ ನಿನ್ನನ್ನು ಸಂಹಾರವನ್ನು ಮಾಡ್ತಾ ಇಲ್ಲ, ಇಲ್ಲದೇ ಇದ್ರೆ ಇಷ್ಟೊತ್ತಿಗೆ ನಿನ್ನನ್ನು ಎದೆ ಸೀಳಿ ಹಾಕಿ ಬಿಡ್ತಿದ್ದೆ, ಏನ್ ತಿಳಿದೀಯ ಮಗನೇ ಅಂತ ಹೇಳಿ ಭೀಮಸೇನ ದೇವರು ಹೇಳ್ತಾ ಇರ್ತಾರೆ. ಆಗ ಭೀಮಸೇನ ದೇವರು ಅವನನ್ನು ಹಿಡಿದು ಎಳೆದುಕೊಂಡು ಕುಟ್ಟಿಸಿ ಹೇಳ್ತಾರೆ ಮತ್ತು ಮಾತನ್ನು, ಕಿಮ್ನು ಶಕ್ಯ ಮಯಾ ಕರ್ತುಂ ಯದ್ರಾಜ ಸತತಂ ಘೃಣಿ ತ್ವಂಚ ಬಾಲಿಶಯ ಬುದ್ಧಿಯ ಸದೈವ ಅಸ್ಮಾನ್ ಪ್ರಬಾಧಸೆ. ಬಾಲಿಶವಾದ ಬುದ್ಧಿಯಿಂದ ನಮ್ಮನ್ನು ಪೀಡೆ ಕೊಡುವುದಕ್ಕಾಗಿ ನಿನ್ನ ಸಿದ್ಧ ಇದೆಯಾ, ನಿನ್ನನ್ನು ಉಳಿಸ್ಬೇಕಾ ನಾವು? ಜೀವಿತುಂ ಚೇಚ್ಛಸೆ ಮೂಢ ಹೇತುಮ್ಮೆ ಗದದ ಶೃಣು. ನನ್ನ ಈ ಮೃತ್ಯು ಪಾಶದಿಂದ, ಮೃತ್ಯು ಕೈಗಳಿಂದ ಬದುಕಬೇಕು ಎಂಬ ಅಪೇಕ್ಷೆ ನಿನಗೇನಾದರೂ ಇದ್ರೆ ಒಂದು ಮಾತು ಹೇಳ್ತೇನೆ ಕೇಳಿಲ್ಲಿ, ನೀನು ಹೋದಲ್ಲೆಲ್ಲ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ಚತ್ವರದಲ್ಲಿ ಎಲ್ಲ ಕಡೆಗೂ ಕೂಡ ದಾಸೋಸ್ಮೀತಿ ತ್ವಯಾ ವಾಚ್ಯಂ ಸಂಸತ್ಸು ಚ ಸಭಾಸು ಚ, ಎಲ್ಲ ಸಭೆ ಸಂಸತ್ತುಗಳಲ್ಲಿ ನಾನು ಧರ್ಮರಾಜನ ದಾಸ, ನಾನು ಪಾಂಡವರ ದಾಸ ಅಂತ ಹೇಳಿಕೊಂಡು ಓಡಾಡಬೇಕು, ದ್ರೌಪದಿಯ ದಾಸ ಅಂತ ಹೇಳಿಕೊಂಡು ಓಡಾಡಬೇಕು. ಏವಂ ಚೇ ಜೀವಿತಂ ದದ್ಯಾಂ, ಹೀಗೆ ಹೇಳಿಕೊಂಡು ತಿರುಗಾಡೋದಾದ್ರೆ ನಿನಗೆ ಜೀವನವನ್ನು ಕೊಡ್ತೇನೆ, ಇಲ್ಲದೇ ಇದ್ದರೆ ನಿನಗೆ ಜೀವನವನ್ನು ಕೊಡುವುದಿಲ್ಲ ಅಂತ ಹೇಳಿದಾಗ ಜಯದ್ರಥ ಅಕ್ಷರಶಃ ಬದುಕಿದ್ರೆ ಸಾಕು ಅಂತೇಳಿ ಎರಡೂ ಕಿವಿಗಳನ್ನು ಹಿಡಿದುಕೊಂಡು, ದ್ರೌಪದಿ ನಾನು ನಿನ್ನ ದಾಸ, ಧರ್ಮರಾಜ ನಾನು ನಿನ್ನ ದಾಸ, ನಾನು ಹೀಗೆ ಚೀರ್ತಾನೆ ಇರ್ತೇನೆ ಅಂತ ಹೇಳಿ ಒಪ್ಪಿಕೊಂಡ ಮೇಲೆ ತತ ಏನಂ ವಿಚೇಷ್ಟಂ ತಂ ಬದ್ಧ್ವಾ ಪಾರ್ಥೋ ವೃಕೋದರ ರಥಂ ಆರೋಪಯಾಮಾಸ ವಿಸಗ್ನಂ ಪಾಂಸುಕುಂಠಿತಂ ದರ್ಶಯಾಮಾಸ ಭೀಮಸ್ಥೋ ತದವಸ್ಥಂ ಜಯದ್ರಥಂ ತಂ ರಾಜ ಪ್ರಾಹಸದೃಷ್ಟ ಮುಚ್ಚತಾಮಿತಿ ಚಾಬ್ರವೀತಿ. ಇಷ್ಟು ಹೇಳಿ ಎಳೆದುಕೊಂಡು ಬಂದು ರಥದೊಳಗೆ ಹಾಕಿ ಕೂಡಿಸಿದಾಗ ಧರ್ಮರಾಜ ಹೇಳ್ತಾನೆ, ಆಯ್ತು ಇವನನ್ನು ಬಿಟ್ಬಿಡಿ ಅಂತ ಹೇಳಿದಾಗ ದಾಸೋಯಂ ಮುಚ್ಚತಾಂ ರಾಜ್ಞಸ್ತ್ವಯಾ ಪಂಚಶಿಖಕೃತ. ಭೀಮಸೇನ ದೇವರಿಗೆ ಕೈ ಮಾಡಿ ಹೇಳ್ತಾನೆ, ಅಣ್ಣ ಭೀಮಣ್ಣ, ನಾನು ನಿನ್ನ ದಾಸ, ನಿನ್ನ ದಾಸ್ಯದ ಕುರುಹೆ ಈ 5 ಜಡೆಗಳು, ಜುಟ್ಟುಗಳು.
ನನ್ನನ್ನು ಬಿಟ್ಟು ಹಾಕೋ ಮಾರಾಯ ಅಂತ ಹೇಳಿದಾಗ ಅಲ್ಲಿಂದ ಬಿಡ್ತಾರೆ. ಹೋಗ್ತಾ ಇರುವಾಗ ಧರ್ಮರಾಜ, ಅವನಿಗೆ ತುಂಬ ಕಾರುಣ್ಯ ಧರ್ಮರಾಜನಿಗೆ. ಧರ್ಮರಾಜ ಹೇಳ್ತಾನೆ, ಧರ್ಮೇತೆ ವರ್ಧತಾಂ ಬುದ್ಧಿ ಮಾಚ ಧರ್ಮೇ ಮನಃಕೃತ. ನಿನ್ನ ಮನಸ್ಸು ಧರ್ಮದೊಳಗೆ ಇಲ್ಲೋ ಮಾರಾಯ, ಏನು ಎಂದಿಗೂ ಅಧರ್ಮದೊಳಗೆ ಮನಸ್ಸು ಮಾಡಬೇಡ, ಅದರಿಂದ ನಿನಗೆ ಒಳಿತಾಗುವುದಿಲ್ಲ ಅಂತ ಹೇಳಿ ಕೊನೆಯ ಸಮಯದೊಳಗೂ ಕೂಡ ಧರ್ಮರಾಜ ಏನಿದ್ರು ನಮ್ಮ ಬಳಗಲ್ಲ, ನಮ್ಮ ಮೈದ್ನಲ್ಲ ಅಂತ ಹೇಳಿ ಒಳ್ಳೆ ಮಾತುಗಳನ್ನು ಹೇಳಿ ಕಳಿಸಿದ್ರೆ ಆ ಪಾಪಿಷ್ಟ ಜಯದ್ರಥ ಅಲ್ಲಿಂದ ಮನೆಗೇ ಹೋಗುವುದಿಲ್ಲ. ಅವನಿಗೆ ಅವಮಾನವಾಗಿ ಹೋಗಿ ರುದ್ರದೇವರನ್ನು ಕುರಿತು ಘನಘೋರವಾದ ತಪಸ್ಸು ಮಾಡ್ತಾನೆ. ಸದೇವಂ ಶರಣಂ ಗತ್ವಾ ವಿರೂಪಾಕ್ಷ ಉಮಾಪತಿಂ ತಪಶ್ಚಚಾರ ವಿಪುಲಂ ತಸ್ಯ ಪ್ರೀತೋ ವೃಷಧ್ವಜ. ಅವನ ತಪಸ್ಸಿನಿಂದ ಸಂತುಷ್ಟರಾಗಿರ್ತಕ್ಕಂಥ ರುದ್ರದೇವರು ಕೆಲವೇ ದಿನಗಳಲ್ಲಿ ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷರಾಗಿ ಏನೋ ವರ ಏನ್ ಬೇಕು ಕೇಳಿಲ್ಲಿ ಅಂತ ಹೇಳಿದಾಗ, ಅಜಯ್ಯಾಶ್ಚಾಸ್ಮಿ ಅವಧ್ಯಾಂಶ್ಚ ವರಯಿಷ್ಯತಿ ತಾನ್ಯುಧಿ ಹೃತೇರ್ಜುನಂ ಮಹಾಬಾಹುಂ ನರಂ ನಾಮ ಸುರೇಶ್ವರಂ. ಸ್ವಾಮಿ, ನಾನು ಅಜೇಯನಾಗಬೇಕು, ಅವಧ್ಯನಾಗಬೇಕು, ನನ್ನನ್ನು ಯಾರು ಸಂಹಾರವನ್ನು ಮಾಡಬಾರದು. ಅವಶ್ಯವಾಗಿ ನೀನು ಅಜೇಯನಾಗ್ತೀಯ, ಅವಧ್ಯನಾಗ್ತೀಯ, ಆದರೆ ಅರ್ಜುನನೊಬ್ಬನನ್ನು ಬಿಟ್ಟು ಯಾರೂ ನಿನ್ನನ್ನು ಸಂಹಾರವನ್ನು ಮಾಡುವುದಿಲ್ಲ ಅಂತ ಹೇಳಿ ವರವನ್ನು ಕೊಡ್ತಾರೆ. ಹಾಗಾಗಿಯೇನೆ ಮುಂದೆ ಭೀಮಸೇನ ದೇವರು ಆ ರುದ್ರದೇವರ ಮಾತಿಗೆ ಬೆಲೆ ಕೊಟ್ಟು ಜಯದ್ರಥನನ್ನು ಸಂಹಾರ ಮಾಡುವುದಿಲ್ಲ. ಕೊನೆಗೆ ಅರ್ಜುನ ಬಂದು ಸಂಹಾರವನ್ನು ಮಾಡ್ತಾನೆ ಎಂಬುದಾಗಿ ಕೇಳ್ತೇವೆ. ಈ ರೀತಿಯಾಗಿ ಜಯದ್ರಥನನ್ನು ಬಂಧನ ಮಾಡಿ ಜಯದ್ರಥನನ್ನು ಮೋಕ್ಷಣವನ್ನು ಮಾಡಿರ್ತಕ್ಕಂತಹ ಎರಡು ಪುಟ್ಟದಾಗಿರ್ತಕ್ಕಂಥ ಉಪಪರ್ವಗಳನ್ನು ನಮಗೆ ಇಲ್ಲಿ ತಿಳಿಸಿಕೊಡ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದರಲ್ಲಿ ಎರಡು ತಿಳಿಸಿಕೊಟ್ರು, ಎರಡು ವಿಷಯಗಳನ್ನು ತಿಳಿಸಿಕೊಟ್ರು. ಕ್ಷುದ್ರವಾದ ಕರ್ಮಗಳನ್ನು ಮಾಡಿದ ಮೇಲೆ ಅದಕ್ಕೆ ಫಲವಾಗಿ ಪಾಪವೇ ಇರ್ತದೆ. ಪಾಪ ಮಾಡಿದ ಮೇಲೆ ಘೋರವಾದ ಅನರ್ಥಗಳು, ಘೋರವಾದ ಕಷ್ಟಗಳು, ಘೋರವಾದ ದಾರಿದ್ರ್ಯ ಇವತ್ತಿಲ್ಲದೆ ಇದ್ರು ನಾಳೆ ಬಂದು ಒಕ್ಕರಿಸುವುದು ಅತ್ಯಂತ ನಿಶ್ಚಿತ. ಅದೇ ರೀತಿಯಾಗಿ ಆಯಿತು. ಜಯದ್ರಥನಿಗೆ ಕೆಟ್ಟ ಕೆಲಸಗಳನ್ನು ಮಾಡಿದ, ಅಲ್ಲೇ ಭೀಮಾರ್ಜುನರಿಂದ ಸಾವು ಬಂತು. ಭೀಮಾರ್ಜುನರಿಂದ ಬದುಕಿದರೂ ಕೂಡ ಅವಮಾನವಾಯಿತು. ಮುಂದೆ ಭಾರಿ ಹಕನಕ ಸಾಯುವಂತಹ ಪ್ರಸಂಗ ಅವನಿಗೆ ಒದಗಿ ಬಂತು. ಆದ್ದರಿಂದಾಗಿ ಯಾವ ದೃಷ್ಟಿಕೋನದೊಳಗೂ ಕೂಡ ಕೆಟ್ಟ ಕರ್ಮಗಳನ್ನು ಮಾಡಬಾರದು, ಕೆಟ್ಟ ಕರ್ಮಗಳಲ್ಲಿ ಪ್ರವೃತ್ತನಾಗಬಾರದು ಎನ್ನುವುದು ಒಂದು ತಿಳಿಸಿಕೊಡೋದಾದರೆ, ಮುಂದೆ ಬರುವ ದೊಡ್ಡದಾದ ಆಪತ್ತು ಎದುರಿಗೆ ಇದ್ದಾಗ ಭಕ್ತರನ್ನು ರಕ್ಷಣೆಯನ್ನು ಮಾಡೋದಕ್ಕಾಗಿ ಸ್ವಯಂ ದೇವರು ತಾನು ಆಪತ್ತು ಬರೋದಕ್ಕಿಂತಲೂ ಮೊದಲಿಗೆ ಬಂದು ಅವರಿಂದ ಪೂಜೆ ಮಾಡಿ, ಸತ್ಕಾರ ಮಾಡಿ, ಉಪಹಾರವನ್ನು ಸ್ವೀಕಾರವನ್ನು ಮಾಡಿ, ನೈವೇದ್ಯವನ್ನು ಸ್ವೀಕಾರವನ್ನು ಮಾಡಿ, ನಿಮಗಿನ್ಯಾವ ತೊಂದರೆಯೂ ಆಗುವುದಿಲ್ಲ ಎಂಬುದಾಗಿ ಅನುಗ್ರಹವನ್ನು ಮಾಡುವ ಮುಖಾಂತರ ದುರ್ವಾಸರಿಂದಲೂ ಪೀಡೆ ಆಗುವುದಿಲ್ಲ, ಜಯದ್ರಥನಿಂದಲೂ ಪೀಡೆ ಆಗುವುದಿಲ್ಲ, ಎಲ್ಲದರಿಂದ ನೀವು ಗೆದ್ದು ಬರ್ತೀರಾ ಅಂತ ಹೇಳಿದ ಕಥೆಯನ್ನು ತಿಳಿಸಿಕೊಡುವ ಮುಖಾಂತರ ನಮಗೊಂದು ತಿಳಿಸಿಕೊಟ್ರು. ಏನು ಅಂತಂದ್ರೆ, ಭಗವಂತನಲ್ಲಿ ಅಚ್ಛಿನ್ನವಾದ ಭಕ್ತಿಯನ್ನು ಮಾಡುವುದರಿಂದ ಯಾವ ಆಪತ್ತುಗಳು ಬರುವುದಿಲ್ಲ, ಆಪತ್ತುಗಳನ್ನು ಪರಿಹಾರ ಮಾಡೋದಕ್ಕಾಗಿ ದೇವರೇ ಓಡಿ ಬರ್ತಾನೆ ಎನ್ನುವುದನ್ನು ಕೂಡ ಇಲ್ಲಿ ತಿಳಿಸಿಕೊಡ್ತಾರೆ. ಆದ್ದರಿಂದಾಗಿ ಚೆನ್ನಾಗಿ ದೇವರಲ್ಲಿ ಭಕ್ತಿಯನ್ನು ಮಾಡೋಣ, ಕ್ಷುದ್ರವಾದ ಕರ್ಮಗಳಿಂದ ದೂರಿರೋಣ ಎನ್ನುವಂಥ ಈ ಪುಟ್ಟದಾದ ಸಂದೇಶವನ್ನು ಇವತ್ತಿನ ದಿನ ಈ ಎರಡು ಉಪಪರ್ವಗಳಿಂದ ನಾವು ಸ್ವೀಕಾರವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾನೆ. ಮುಂದೆ ಜನಮೇಜಯ ರಾಜ ಪ್ರಶ್ನೆಯನ್ನು ಮಾಡ್ತಾನೆ. ಏವಂ ಹತಾಯಾಂ ಹೃತಾಯಾಂ ಕೃಷ್ಣಾಯಾಂ ಪ್ರಾಪ್ಯ ಕ್ಲೇಶ ಮನುತ್ತಮಂ. ಈ ರೀತಿಯಾಗಿ ದ್ರೌಪದಿಗೆ ಪೀಡೆಯಾದಾಗ ಧರ್ಮರಾಜನಿಗೆ ತುಂಬ ದುಃಖವಾಯಿತು. ಆಗ ಅಲ್ಲೇ ಏನಂತಾರೆ, ಮಾರ್ಕಂಡೇಯರಿರ್ತಾರೆ. ಮಾರ್ಕಂಡೇಯರ ಮುಂದೆ ತನ್ನ ದುಃಖ ತೋಡಿಕೊಳ್ತಾನೆ. ನನಗೆ ಬಂದ ದುಃಖ ಇನ್ನು ಜಗತ್ತಿನೊಳಗೆ ಯಾರಿಗೂ ಬಂದಿಲ್ಲಲ್ಲ, ಎಷ್ಟು ದುಃಖವಿದು. ರಾಜ್ಯ ಹೋಯ್ತು, ರಾಷ್ಟ್ರ ಹೋಯ್ತು, ಕೀರ್ತಿ ಯಶಸ್ಸು ಹೋಯ್ತು, ಮಾನ ಮರ್ಯಾದೆಗಳು ಹೋಯ್ತು, ಏನೂ ಬೇಡ ಅಂತ ಹೇಳಿ ವನದೊಳಗೆ ಬಂದು ವನಕ್ಕೆ ಬಂದೆ ವನವಾಸವಾಯಿತು. ಆ ವನಕ್ಕೆ ಬಂದು ಕೂತಾಗಲು ಎಂಥ ಕಷ್ಟಗಳು. ಈ ಜಯದ್ರಥ ಬಂದು ನಮ್ಮನ್ನು ಇಷ್ಟು ಪೀಡಿಸ್ತಾನೆ ಅಂತಂದರೆ ಈ ತರಹದ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಯಾರಿಗೂ ಆಗಿರ್ಲಿಕ್ಕಿಲ್ಲಲ್ಲ ಅಂತ ಧರ್ಮರಾಜ ಮಾರ್ಕಂಡೇಯರ ಮುಂದೆ ಕೇಳಿಕೊಂಡಾಗ ಮಾರ್ಕಂಡೇಯರು ರಾಮೋಪಾಖ್ಯಾನ, ಸಮಗ್ರವಾದ ರಾಮಾಯಣವನ್ನು ಇಲ್ಲಿ ತಿಳಿಸಿಕೊಡ್ತಾರೆ. ನಿನಗಿಂತಲೂ ಹೆಚ್ಚು ಕಷ್ಟಪಟ್ಟವರು ಜಗತ್ತಿನೊಳಗಿದ್ದಾರೋ ಅವರನ್ನು ನೋಡು, ನೀನು ಸುಖವಾಗಿ ಇದ್ದೀಯಾ, ನಿನಗೆ ಬಾಳೇನು ಕಷ್ಟವಾಗಿಲ್ಲ ಅಂತ ಹೇಳಿ ಧರ್ಮರಾಜನನ್ನು ಸಮಾಧಾನ ಪಡಿಸಿ ಮತ್ತೆ ಹುಮ್ಮಸ್ಸು ತಂದು ಕೊಡುವಂಥ ಕಥೆಗಳೆಲ್ಲ ಮುಂದೆ ಬರುತ್ತೆ. ರಾಮೋಪಾಖ್ಯಾನ ಅದ್ಭುತವಾದ್ದು. ನಾಳೆಯಿಂದ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣಮಸ್ತು.